ದೇಶಾದ್ಯಂತ ಇಂದಿನಿಂದ ಹೊಸ ಜಿಎಸ್‌ಟಿ 2.0 ದರಗಳು ಜಾರಿ. 4 ತೆರಿಗೆ ಸ್ಲ್ಯಾಬ್ಗಳ ಬದಲಿಗೆ ಇಂದಿನಿಂದ 2 ತೆರಿಗೆ ಸ್ಲ್ಯಾಬ್. ದಸರಾ ದೀಪಾವಳಿ ಹಬ್ಬಕ್ಕೆ ಮೋದಿ ಸರ್ಕಾರದಿಂದ ಜಿಎಸ್‌ಟಿ ಗಿಫ್ಟ್. ದೇಶಾದ್ಯಂತ ಜಿಎಸ್‌ಟಿ ಉತ್ಸವಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಕರೆ ಕೊಟ್ಟಿದ್ದಾರೆ. ಅಗತ್ಯ ವಸ್ತುಗಳು ಸೇರಿ 375ಕ್ಕೂ ಹೆಚ್ಚು ವಸ್ತುಗಳ ಬೆಲೆಯಲ್ಲಿ ಇಳಿಕೆ ಮಾಡಲಾಗಿದೆ. ಎಲ್ಲ ವರ್ಗಕ್ಕೂ ಜಿಎಸ್‌ಟಿ ಸುಧಾರಣೆಯಿಂದ ಅನುಕೂಲ ಅಂತ ಮೋದಿ ಹೇಳಿದ್ದಾರೆ. ಬಿಜೆಪಿ-ಕಾಂಗ್ರೆಸ್ ಮಧ್ಯೆ ಜಿಎಸ್‌ಟಿ ಹೆಸರಲ್ಲಿ ರಾಜಕೀಯ ಜಟಾಪಟಿ ಶುರುವಾಗಿದೆ. ಜಿಎಸ್‌ಟಿ ತೆರಿಗೆ ಇಳಿಕೆ ಬಳಿಕವೂ ಕಾಂಗ್ರೆಸ್ ವಾಗ್ದಾಳಿ ಮುಂದುವರೆದಿದೆ. 8 ವರ್ಷದಿಂದ ದೇಶದಲ್ಲಿ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಕಾಂಗ್ರೆಸ್ ಲೇವಡಿ ಮಾಡಿದೆ.
नवरात्रि के पहले दिन से देश आत्मनिर्भर भारत अभियान के लिए एक और महत्वपूर्ण और बड़ा कदम उठा रहा है। कल यानी नवरात्रि के प्रथम दिवस 22 सितंबर को सूर्योदय के साथ ही नेक्स्ट जनरेशन जीएसटी रिफॉर्म्स लागू हो जाएंगे। एक तरह से कल से देश में जीएसटी बचत उत्सव शुरू होने जा रहा है। इस जीएसटी बचत उत्सव में आपकी बचत बढ़ेगी और आप अपनी पसंद की चीजों को और ज्यादा आसानी से खरीद पाएंगे।
ನರೇಂದ್ರ ಮೋದಿ ಅವರು ಎಷ್ಟು ಬುದ್ಧಿವಂತರು ಅಂತಂದ್ರೆ, 8 ವರ್ಷದಿಂದ GST ಹಾಕಿದವ್ರು ಯಾರ್ರಿ? ಸ್ಲ್ಯಾಬ್ಗಳೆಲ್ಲ ಟ್ಯಾಕ್ಸ್ ಸ್ಲ್ಯಾಬ್ಗಳು ಮಾಡಿದವ್ರು ಯಾರ್ರಿ? ನರೇಂದ್ರ ಮೋದಿ ಹೆಂಗೆ ಟೋಪಿ ಹಾಕ್ತಾರೆ ನಿಮಗೆ ಅಂತಂತಂದ್ರೆ ನೀವು ತಿಳ್ಕೋಬೇಕಾಗತ್ತೆ. 2017ರಲ್ಲಿ ನರೇಂದ್ರ ಮೋದಿ ಅವರೇ ಮೊದಲನೇ ಬಾರಿಗೆ GSTಯನ್ನ ಜಾರಿ ಕೊಟ್ಟವರು. ಯಾರ್ರೀ ಮಾಡಿದವರು? ಮೋದಿಯವರು. ಈಗ 8 ವರ್ಷ ತಗೊಂಡಿದಾರಲ್ಲ ಟ್ಯಾಕ್ಸ್, ಅವೆಲ್ಲ ಕೊಟ್ಬಿಡುವಂತೆ ವಾಪಸ್ಸು. ನೋಡಿ, ನಾವು ಮಾಡೋದು ಅವರು ಹೆಸರು ತಗೊಳ್ಳೋರು. ಇದನ್ನ ನೀವು ಜನ ಅರ್ಥ ಮಾಡ್ಕೋಬೇಕಾಗ್ತದೆ.
ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಬಹಳ ಅನ್ಯಾಯ ಆಗೋ ರೀತಿಯಲ್ಲಿ ಇದನ್ನು ಮಾಡಿದ್ದಾರೆ. ದರ ಕಡಿತಕ್ಕೆ ನಮ್ಮದು ಸಂಪೂರ್ಣ ಬೆಂಬಲ ಇದೆ. ಆದರೆ ರಾಜ್ಯಗಳಿಗೆ ಸುಮಾರು 1.5 ಲಕ್ಷ ಕೋಟಿಯಷ್ಟು ಇದರಿಂದ ಆದಾಯ ನಷ್ಟ ಆಗುತ್ತೆ. ಈ ನಷ್ಟವನ್ನು ಭರಿಸ್ತಕ್ಕಂಥ ವ್ಯವಸ್ಥೆ ಮಾಡಿಕೊಡ್ಬೇಕು. ಇಲ್ಲದೆ ಹೋದರೆ ರಾಜ್ಯಗಳಿಗೆ ಮುಂದೆ ಸರ್ಕಾರಗಳನ್ನು ನಡೆಸೋದು ಕೂಡ ಕಷ್ಟ ಆಗುತ್ತೆ. ಏಕಪಕ್ಷೀಯವಾಗಿ ತೀರ್ಮಾನ ಮಾಡಿ ರಾಜ್ಯಗಳ ಮೇಲೆ ಹಿಡಿತ ಸಾಧಿಸುವಂಥ ಕೆಲಸ ಕೇಂದ್ರ ಸರ್ಕಾರ ಮಾಡ್ತಾ ಇದೆ.
ಈ GST ಉತ್ಸವ ಏನು ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಜನ ಮರಳೋ ಜಾತ್ರೆ ಮರಳೋ ಆಗಿದೆ ಇದು. ಈಗ ನಮಗೆ ಬಾವಿಗೆ ತಳ್ಳಿದ್ದು ಯಾರು? 8 ವರ್ಷ ಬಾವಿಗೆ ತಳ್ಳಿಬಿಟ್ಟು ಇವಾಗ ಏಣಿ ಕೊಡ್ತಾ ಇದ್ದಾರಾ? ಇದು ಅರ್ಥನೇ ಆಗ್ತಾ ಇಲ್ಲ. ಇದು 8 ವರ್ಷ ನೀವು ಬಡವರಿಗೆ ನೀವು ಮಾಡ್ತಾ ಇರುವಂಥ ದೌರ್ಜನ್ಯ ಕಂಡಿಲ್ವ ನಿಮಗೆ? 24 hours back, till 24 hours back Modi ಅವರು ಇಂಪ್ಲಿಮೆಂಟ್ ಮಾಡಿರುವಂಥ GST was a master stroke. ಬಡವರಿಗೆ ಬಾವಿಗೆ ತಳ್ಳಿ ಮಧ್ಯಮ ವರ್ಗವನ್ನು ನಾಶ ಮಾಡಿಬಿಟ್ಟು ಈಗ ಬಾವಿಗೆ ತಳ್ಳಿಬಿಟ್ಟು ಏಣಿ ಕೊಟ್ಬಿಟ್ಟು, ಏಣಿ ಕೊಟ್ಟಿದ್ದಕ್ಕೆ ನಾವು ನಿಮಗೆ.
ವಿಶೇಷವಾಗಿ ದೀಪಾವಳಿ ಹಬ್ಬಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಯವರು, ನಮ್ಮ ಬಿಜೆಪಿ ಸರ್ಕಾರ ದಿನನಿತ್ಯ ಬಳಕೆಯ ವಸ್ತುಗಳು ಮೇಲೆ ಏನು GST ತೆರಿಗೆ ಇಳಿಸೋ ಮುಖಾಂತರ ನಮ್ಮದೊಂದು ನುಡಿದಂತೆ ನಡೆದ ಸರ್ಕಾರ ಆಗಿದೆ. ಜನರ ಪರವಾಗಿ ನಿಂತಂಥ ಸರ್ಕಾರ ಇವತ್ತು ಈ ತೆರಿಗೆ ಇಳಿಸೋ ಮುಖಾಂತರ ಏನು GST ತೆರಿಗೆಗಳು ದಿನನಿತ್ಯ ವಸ್ತುಗಳ ಮೇಲೆ ಜಾಸ್ತಿ ಇತ್ತು. ಅದರಿಂದ ಮಧ್ಯಮ ವರ್ಗದವ್ರಿಗೆ ಮತ್ತು ಬಡ ಜನರಿಗೆ ತೊಂದರೆ ಆಗ್ತಾಯಿತ್ತು. ಇದೆಲ್ಲ 18% ತೆರಿಗೆ ಇದ್ದಿದ್ದು GST, ಅದನ್ನು 5%ಗೆ ಇಳಿಸಿದ್ದಾರೆ. ಬೆಣ್ಣೆ, ತುಪ್ಪ, ಡೈರಿ ಪದಾರ್ಥಗಳಿಗೆ 12% ಇತ್ತು, ಅದನ್ನು ಕೂಡ 5%ಗೆ ಇಳಿಸಿದ್ದಾರೆ. ನನಗನ್ಸುತ್ತೆ ಕಾಂಗ್ರೆಸ್ ಪಾರ್ಟಿ ಟ್ಯಾಕ್ಸ್ ಹಾಕೋದರಲ್ಲಿ ನಿಸ್ಸೀಮರು, ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅವ್ರದ್ದು. ಆದರೆ ಇದರಲ್ಲಿ ಮೊಸರಲ್ಲೂ ಕಲ್ಲು ಹುಡುಕ್ಬೇಕು ಅಂತೇಳಿ ಸಿದ್ದರಾಮಯ್ಯನ ಸರ್ಕಾರ, ಅವರ ಮಂತ್ರಿಮಂಡಲ ದಿನನಿತ್ಯ ಆಪಾದನೆ ಮಾಡ್ತಾ ಇದೆ. ಟ್ಯಾಕ್ಸ್ ಯಾಕೆ ಕಡಿಮೆ ಮಾಡಿದ್ರಿ, ನಮ್ಗೆ ಲಾಸ್ ಆಯಿತು, ಇವ್ರಿಗೆ ಹೆಂಗೆ ಲಾಸ್ ಆಗ್ತೈತೆ? ಸಿದ್ದರಾಮಯ್ಯ ಹೇಳ್ಬೇಕು ಇವ್ರಿಗೆ ಹೆಂಗೆ ಲಾಸ್ ಆಗ್ತೈತೆ ಅಂತ. ಅಂದರೆ ಜನರಿಗೆ ತೆರಿಗೆ ಇಳಿಸಿದ್ರೆ ಇವ್ರಿಗೆ ಲಾಸ್ ಆಗುತ್ತಂತೆ. 60% ಕಮಿಷನ್ ಹೊಡಿಬೇಕಾಯ್ತಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.